ಸರ್, ಈಗ ನಿನ್ನೆ CMನ ಭೇಟಿ ಮಾಡಿದ್ದೀರಾ, ಏನೆಲ್ಲ ವಿಚಾರಗಳನ್ನು ಪ್ರಸ್ತಾಪ ಆಗಿರೋಂಥದ್ದು?
ನಿನ್ನೆ ರಾತ್ರಿ ನಾನು ಮುಖ್ಯಮಂತ್ರಿಗಳನ್ನ ಸಂಜೆ 6 ಗಂಟೆಗೆ ಭೇಟಿ ಮಾಡಿದ್ದೀನಿ. ಭೇಟಿ ಮಾಡಿ ಅವ್ರಿಗೆ ಏನೆಲ್ಲ ಆಗಿದೆ ವಿಚಾರಗಳನ್ನ ನಾನು ಅವ್ರಿಗೆ ಗಮನಕ್ಕೆ ತಂದಿದ್ದೀನಿ. ಸೊ ಅವರೂ ಅದನ್ನೆಲ್ಲ ಕೇಳಿಸ್ಕೊಂಡು ಆಯಿತು, ಡಿ.ಜಿ ಅವ್ರಿಗೆ ಒಂದು ಕಂಪ್ಲೇಂಟ್ ಕೊಡು ಅಂತ ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾನು ಒಂದೆರಡು ದಿವಸ ಇದಕ್ಕೆ ಸಂಬಂಧಪಟ್ಟ ಲಾಯರ್ಗಳ ಹತ್ರ ಏನೆಲ್ಲ ದಾಖಲೆಗಳಿದೆ ಅದನ್ನು ಮಾತಾಡ್ಕೊಂಡು ನಾನು ಡಿ.ಜಿ ಅವ್ರಿಗೆ ಕಂಪ್ಲೇಂಟ್ ಕೊಡ್ತೇನೆ.
CM ಏನು ರಿಯಾಕ್ಷನ್ ಇತ್ತು ಸರ್ CM?
ಅಲ್ಲ, CM reaction ಅಂತೇಳಿ ಜನರಲಾಗಿ ಸ್ವಲ್ಪ ಗಾಬರಿ ಆಗ್ತಾರಲ್ಲ, ಸೊ ಈ ಥರ ಎಲ್ಲ ನಡೀತಾ ಇದೆಯಾ ಅನ್ನೋದನ್ನು ನೆನ್ನೆ ಮುಖ್ಯಮಂತ್ರಿಗಳು ಸ್ವಲ್ಪ ಗಾಬರಿ ಆದರು ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಅದಕ್ಕೆ ಏನೆಲ್ಲ ಇತ್ತು ಮಾಹಿತಿ ಕೊಟ್ಟಿದ್ದೀನಿ, ಇನ್ವೆಸ್ಟಿಗೇಟ್ ಮಾಡಲೇಬೇಕು ಸೀರಿಯಸ್ ಆಗಿ ಅಂತ ಹೇಳಿದ್ದೀನಿ, ಮಾಡಿಸ್ತೀನಿ ಅಂತಲೂ ಹೇಳಿದ್ದಾರೆ.
ಸರ್, ಈಗ ಮಹಾನಾಯಕ ಮಹಾನಾಯಕ ಅಂತ ಬರ್ತಿದ್ದಾರೆ, ಯಾವ ಪಾರ್ಟಿಯ ಮಹಾನಾಯಕ? ಯಾಕೆಂದರೆ ಈಗ ಪಾರ್ಟಿಲಿರೋರು ಎದುರ್ಕೊಳ್ಳೋವಂಥದ್ದು ದೊಡ್ಡ ವಿಚಾರ ಇರುವಂಥದ್ದು. ಈಗ ಯಾರಾದರೂ ಒಂದು ಪಾರ್ಟಿಗೆ ಒಂದು ಸೇರಬೇಕು ಅಂತಂದರೆ ಎದುರ್ಕೋತಾರೆ, ಈ ಪಾರ್ಟಿಲಿ ಹಿಂಗಿರುತ್ತಾ ಅಂತಾರೆ.
ಅಲ್ಲ,
ಯಾರು ಸರ್ ಮಹಾನಾಯಕ?
ಮಹಾನಾಯಕ ಅಂತ ಟೈಟಲ್ ಕೊಟ್ಟಿರೋದು ನೀವಪ್ಪ, ಯಾರಿದ್ದಾರೆ ಮಹಾನಾಯಕ ಅಂತ ಹೇಳಿದ್ರೆ? ಸೊ ಮಹಾನಾಯಕ ಅನ್ನೋದಕ್ಕಿಂತ ಯಾರೇ ಮಹಾನಾಯಕರಿದ್ರು ಇದು ಅಂತ್ಯ ಆಗಬೇಕು. ಸೊ ನಿಲ್ಲಬೇಕು. ಇದು ಬರೀ ರಾಜಣ್ಣವ್ರ ಮೇಲೆ ಆಗುವಂಥದ್ದಲ್ಲ, ಒಬ್ಬ ಸಮಾಜದಲ್ಲಿ ಒಬ್ಬ ಗೌರವಯುತವಾದಂಥ ವ್ಯಕ್ತಿ ಮೇಲೆ ಈ ಥರ ಆಗುವಂಥದ್ದು. ಯಾಕಂದರೆ ರಾಜಣ್ಣವರೊಬ್ಬ ಹಿಂದುಳಿದ ದಲಿತ ನಾಯಕ ಇವತ್ತು ರಾಜ್ಯದಲ್ಲಿ. ಸೊ ಇಂಥವ್ರು ದಲಿತರ ಮೇಲೆ, ಹಿಂದುಳಿದವ್ರ ಮೇಲೆ ಇಂಥ ಆಗುವಂಥದ್ದು ಒಳ್ಳೇದು ಬೆಳವಣಿಗೆ ಅಲ್ಲ, ಇದು ಒಂದು ಸಂದೇಶ, ಒಂದು ಒಳ್ಳೇದಲ್ಲ. ಸೊ ಅದರಿಂದ ಇದು ನಿಲ್ಲಬೇಕು ಅಂತ ಅಂದ್ಕೊಂಡಿರುವಂಥದ್ದು. ಅದೇ ವಿಚಾರ ನಾನು ಮುಖ್ಯಮಂತ್ರಿಗಳು ಗಮನಕ್ಕೆ ತಂದಿದ್ದೀನಿ.
ಯಾರು ಟಾರ್ಗೆಟ್ ಸರ್ ರಾಜಣ್ಣ?
ನೇರ ನೋಡಿ,
ಮಾತಾಡಿರೋದಕ್ಕೆ ಏನಾದರೂ CM ವಿಚಾರದಲ್ಲಿ ಮಾತಾಡಿರೋದಕ್ಕೆ ಏನಾದ್ರು ಟಾರ್ಗೆಟ್ ಆದ್ರ ಯಾಕೆ ಅಂತ?
ಅಲ್ಲ, CM ವಿಚಾರ ಅಂತಾರೆ, ನೇರವಾಗಿ ಮಾತಾಡ್ತಾರೆ ಅನ್ನೋದೇ ಒಂದು ಟಾರ್ಗೆಟ್ ಇರ್ಬೋದು. ಸೊ ಅದರಿಂದ ನಾನು ಹೇಳ್ತಾ ಇರುವಂಥದ್ದು, ಇದ್ರಲ್ಲಿ ನಾವು ಯಾರ ಮೇಲೂ ಕಂಪ್ಲೇಂಟ್ ಇಲ್ಲ. ಸೊ ಯಾರು ಮಾಡಿದ್ದಾರೆ ಅದನ್ನು ನಿಲ್ಲಬೇಕು ಅಂತ ಹೇಳ್ತಾ ಇರೋ.